ಏನಪ್ಪ ಹೋಟೆಲ್ ಮುಂದೆ ನಿಂತ್ಕೊಂಡು ರಿವ್ಯೂ ಮಾಡೋನು ಆರಾಮಾಗಿ ಬಂದು ಚೇರ್ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾನೆ ಅಂತ ಅಂದ್ಕೊಂಡಿರ್ತೀರಾ. ಸೊ ಇವತ್ತು ಬಂದು ಒಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅದೇ ವೆಯ್ಟ್ ಗೇನ್ ಮತ್ತು ವೆಯ್ಟ್ ಲಾಸ್. ನಾವು ಊಟ ಹೆಂಗೆ ಮಾಡ್ತೀರೋ, ಸೊ ಒಳ್ಳೆ ಒಳ್ಳೆ ಕಡೆ ಹೋಗಿ ಹೋಟೆಲ್ಸಲ್ಲಿ ಊಟ ಮಾಡ್ತೀವಿ, ಸೊ ಚೆನ್ನಾಗಿ ತಿಂತೀವಿ. ಸೊ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಫುಡ್ಸು, ಒಂದೊಂದು ಕಡೆ ತುಂಬ ಸೋಡಾ ಹಾಕಿರ್ತಾರೆ, ಒಂದೊಂದು ಕಡೆ ಹೈಜಿನಿಕ್ಕಾಗಿ ಮಾಡ್ತಾರೆ, ಇನ್ನೊಂದು ಕಡೆ ಹೈಜಿನಿಕ್ಕಾಗಿ ಮಾಡಲ್ಲ. ಸೊ ಅದನ್ನೆಲ್ಲ ಯಾವ ಥರ ನಾವು ಬ್ಯಾಲೆನ್ಸ್ ಮಾಡಬೇಕು, ಯಾವ ಥರ ಬ್ಯಾಲೆನ್ಸ್ ಮಾಡಬೇಕಂದ್ರೆ ಸೊ ಅದೇ ಫಿಟ್ನೆಸ್. ಸೊ ಹಾಯ್ ಹಲೋ ಕರುನಾಡು, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಇವತ್ತಿನ ಟಾಪಿಕ್ ಬಂದು ವೆಯ್ಟ್ ಲಾಸ್ ಮತ್ತು ವೆಯ್ಟ್ ಗೇನ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಫುಲ್ ಬಂದು ನಾನು ಮಾತಾಡೋ ಟಾಪಿಕ್ ಬಂದು ವೆಯ್ಟ್ ಲಾಸ್. ವೆಯ್ಟ್ ಲಾಸ್ ಹೆಂಗೆ ಮಾಡಬೇಕು? ಸೊ ಕೆಲವೊಂದು ಇನ್ಫ್ಲೂಯೆನ್ಸರ್ಸ್ನ ನಾನು ನೋಡಿರ್ತೀನಿ. ಇವಾಗ ಸ್ವಲ್ಪ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ ಏನು ಮಾಡ್ತಿದ್ದಾರೆ ಅಂತಂದರೆ, ಒಂದಿನದಲ್ಲಿ ವೆಯ್ಟ್ ಲಾಸ್ ಮಾಡ್ಬೋದು, ಒನ್ ವೀಕಲ್ಲಿ ವೆಯ್ಟ್ ಲಾಸ್ ಮಾಡ್ಬೋದು, ಸೊ ಒಂದು ನೈಟಲ್ಲಿ ವೆಯ್ಟ್ ಲಾಸ್ ಮಾಡ್ಬೋದು ಅನ್ನೋದು ಕೂಡ ನೋಡಿದ್ದೀನಿ. ಸೊ ಅದೆಲ್ಲ ನೋಡ್ತಿದ್ರೆ ನಂಗೆ ನಗು ಬರ್ತಿದೆ, ಅಂದರೆ ನಗು ಬರುತ್ತೆ ಕೂಡ. ಸೊ ಯಾರಿಗೇ ಆಗಲಿ ಒಂದು ನೈಟಲ್ಲಿ, ಓವರ್ ನೈಟಲ್ಲೆಲ್ಲ ವೆಯ್ಟ್ ಲಾಸ್ ಆಗಲ್ಲ ಗುರು. ಇಲ್ಲ ಒಂದು ವೀಕಲ್ಲಿ ನಾನು ವೆಯ್ಟ್ ಲಾಸ್ ಆಗುತ್ತೆ ಅಂದರೆ ಚಾನ್ಸೇ ಇಲ್ಲ, ಒಂದು ವೀಕಲ್ಲೂ ವೆಯ್ಟ್ ಲಾಸ್ ಆಗಲ್ಲ. ಸೊ ಒಂದು ವೆಯ್ಟ್ ಲಾಸ್ ಅಂದರೆ ಒಂದು ವೀಕಲ್ಲಿ ಒಂದು ಸ್ವಲ್ಪ ನಿಮ್ಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ ಅಷ್ಟೇ, ವೆಯ್ಟ್ ಲಾಸ್ ಆಗ್ತಿದೆಯಾ ಇಲ್ಲ ವೆಯ್ಟ್ ಗೇನ್ ಆಗ್ತಿದೆಯಾ, ಸೊ ನನ್ನ ಪ್ಲ್ಯಾನ್ನ ಏನು ಚೇಂಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ ಅಷ್ಟೇ. ಸೊ ಇವರು ಮತ್ತು ಇನ್ನೊಂದು ಕೂಡ ನೋಡಿದ್ದೀನಿ, ಈ ಏನಂತಾರೆ, ಒಂದು ಪೌಡರ್ ತಗೊಂಡ್ರೆ ಅದರಿಂದ ವೆಯ್ಟ್ ಲಾಸ್ ಆಗುತ್ತೆ, ಅದರಿಂದ ಏನಂತಾರೆ ಒನ್ ವೀಕಲ್ಲಿ ನಮ್ಗೆ ಒನ್ ಮಂತಲ್ಲಿ ರಿಸಲ್ಟ್ ಬಂದ್ಬಿಡುತ್ತೆ, ಬರೀ ನಾವು ವರ್ಕೌಟೇ ಮಾಡೋದು ಬೇಡ. ಸೊ ಅದು ಅಂದರೆ ಅಂಥದ್ದೆಲ್ಲ ತಗೋಬೇಡಿ ಆ್ಯಕ್ಚುಲಿ, ಯಾಕಂದರೆ ಅದು ಏನು ಸೋರ್ಸಿಂದ ಮಾಡಿರ್ತಾರೋ ನಮಗೆ ಪರ್ಫೆಕ್ಟಾಗಂತೂ ನಮಗೆ ಗೊತ್ತಿಲ್ಲ ಆ್ಯಕ್ಚುಲಾಗಿ ಫಸ್ಟ್ ಆಫ್ ಆಲ್. ಸೊ ಇವಾಗ ನಾವು ವೆಯ್ಟ್ ಲಾಸ್ ಆಗಬೇಕಂದ್ರೆ ನಾವು ಸ್ಟ್ರಗಲ್ ಪಡಲೇಬೇಕು. ಯಾಕಂದರೆ ವೆಯ್ಟ್ ಲಾಸ್ ಅನ್ನೋದು ಅದು ಸ್ಮಾಲ್ ಜರ್ನಿ ಅಲ್ಲ. ಇವಾಗ ಒಬ್ಬ 80 kgs ಇರೋ ಪರ್ಸನ್ನು ಒಬ್ಬರು, ಸೊ ಅವರು ಏನು ಮಾಡ್ತಾರಂದರೆ ಓವರ್ ವೀಕಲ್ಲಿ 60 kgsಗೆ ಬರೋಕ್ಕಾಗಲ್ಲ, ಅದು ತಪ್ಪು. ಸೊ ಇನ್ನೊಂದೇನೆಂದರೆ ಆ ಪೌಡರ್ಸ್ನ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಅಂತೂ ಆಗುತ್ತೆ. ಸೊ ವೆಯ್ಟ್ ಲಾಸ್ ಆದಮೇಲೆ ಸೊ ಅದನ್ನು ಬಿಟ್ಬಿಡ್ತೀರ ನೋಡಿ, ಯಾವಾಗ ಅದನ್ನು ಸ್ಟಾಪ್ ಮಾಡ್ತೀವಲ್ಲ, ಸೊ ನಾವು ನನಗೆ ವೆಯ್ಟ್ ಲಾಸ್ ಆಗಿದೆ, ಸೊ ನಾನು ಸ್ಟಾಪ್ ಮಾಡೋಣ ಅಂತ ಸ್ಟಾಪ್ ಮಾಡ್ತೀರ ನೋಡಿ, ಆವಾಗ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಒಬ್ಬೊಬ್ರಿಗೆ ಒಂದೊಂದು ಥರ ರಿಯಾಕ್ಟ್ ಆಗುತ್ತೆ. ಒಬ್ಬೊಬ್ಬರು ಬೇಗ ದಪ್ಪ ಆಗ್ಬಿಡ್ತಾರೆ. ಇನ್ನೂ ಅಂದರೆ ಫಸ್ಟು 80 kgs ಇರೋರು 85 kgs ಆಗುವಷ್ಟು ದಪ್ಪ ಆಗ್ತಾರೆ. ಸೊ ಒಬ್ಬೊಬ್ರಿಗೆ ಏನಾಗುತ್ತೆ ಅಂದರೆ ಹೆಲ್ತ್ ಇಶ್ಯೂಸ್ ಬರುತ್ತೆ ಇದರಿಂದ. ಸೊ ನಾವು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ನಾವು ಫಸ್ಟ್ ತಿಳ್ಕೊತಾ ಹೋಗಬೇಕು. ವೆಯ್ಟ್ ಲಾಸ್ ಜರ್ನಿ ಅಂದರೆ ಏನು, ವೆಯ್ಟ್ ಲಾಸ್ ಅಂದರೆ ಏನು, ಸೊ ನಾವು ವೆಯ್ಟ್ ಲಾಸ್ ಆಗಬೇಕಂದ್ರೆ ಏನೇನು ಮಾಡಬೇಕು, ಅದ್ರ ಬಗ್ಗೆ ತಿಳ್ಕೊತಾ ಹೋಗಬೇಕು. ಸೊ ಅದನ್ನು ತಿಳಿಸ್ಕೊಡೋಕ್ಕೆ ನಾನು ಬಂದಿದ್ದೀನಿ. Let's get started. So ಈಗ ಬಂದು ನಾನು ಹೇಳೋದೆಲ್ಲ ಹೌದು, ಪೌಡ್ರ್ ತಗೋಬಾರ್ದು, ಅದು ತಗೋಬಾರ್ದು, ಇದು ತಗೋಬಾರ್ದು. ಪೌಡರ್ಸ್ ಅಂದರೆ ಈ ನಾನು ಹೇಳ್ತಿರೋದು ವೇ ಪ್ರೋಟೀನ್ ಅಲ್ಲ ಗುರು. ವೇ ಪ್ರೋಟೀನ್ ಬಂದು ಅದು ಏನಂತಾರೆ ಹಾರ್ಮ್ಫುಲ್ ಅಲ್ಲ. First of all whey protein ಬಂದು ಹಾರ್ಮ್ಫುಲ್ ಅಲ್ಲ, ಅದೊಂದು ಪ್ರೋಟೀನ್ ಸಪ್ಲಿಮೆಂಟ್, ಅದು ಎಲ್ಲರೂ ತಗೋಬೋದು. ಸೊ ಅದೊಂದು ಪ್ರೋಟೀನ್ ಸಪ್ಲಿಮೆಂಟ್ ಅಷ್ಟೇ. ಸೊ ನನ್ನ ಜರ್ನಿಯಲ್ಲಿ ನಾನೇನೇನು ಫೇಸ್ ಮಾಡಿದ್ದೀನಿ ಫಿಟ್ನೆಸ್ಸಲ್ಲಿ ಮತ್ತು ರಿಸಲ್ಟ್ ತಗೊಳ್ಳೋಕ್ಕೆ ಏನೇನು ನಾನು ನನ್ನ ಲೈಫ್ನ ಚೇಂಜಸ್ ಮಾಡ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟು ವೆಯ್ಟ್ ಲಾಸ್ಗೆ ಮೇಯ್ನ್ ಬೇಕಾಗಿರೋದೇ ಕ್ಯಾಲರಿ ಕೌಂಟ್. ಏನಪ್ಪ ಇದು ಕ್ಯಾಲರಿ ಕೌಂಟ್ ಅಂದರೆ? ಇವಾಗ ಸ್ವಲ್ಪ ಜನಕ್ಕೆ ಅರ್ಥ ಆಗಲ್ಲ ಕ್ಯಾಲರಿ ಕೌಂಟ್ ಅಂದರೆ ಏನು, ಕ್ಯಾಲರೀಸ್ ಅಂದರೆ ಏನು, ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ನಾಲೆಡ್ಜೇ ಇರಲ್ಲ. ಸೊ ಕ್ಯಾಲರಿ ಕೌಂಟ್ ಅಂತಂದರೆ ಇವಾಗ ನಾವು ತಿನ್ನೋ ಫುಡ್ಡಲ್ಲಿ ಇಷ್ಟು ಪ್ರಮಾಣದ ಕ್ಯಾಲರೀಸ್ ಅಂತ ಇರುತ್ತೆ. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಾವು ತೊಗೊಂಡ್ರೆ ಚಪಾತಿಗೆ 75 ಕ್ಯಾಲರೀಸ್ ಇರುತ್ತೆ. ಸೊ ಇವಾಗ 120 ಗ್ರಾಮ್ ರೈಸ್ಗೆ ಇಷ್ಟು ಕ್ಯಾಲರೀಸ್ ಅಂತ ಇರುತ್ತೆ. ಸೊ ಇವಾಗ ಬನಾನಾಗೆ ಬಂದರೆ 60 ಕ್ಯಾಲರೀಸ್ ಇರುತ್ತೆ. ಇವಾಗ ಎಗ್ ಹೋಲ್ ಎಗ್ ತಗೊಂಡ್ರೆ ನಮಗೆ ಅರೌಂಡ್ 55 ಕ್ಯಾಲರೀಸ್ ಬರುತ್ತೆ. ಸೊ ಅದೇ ನಾವು ಬರೀ ವೈಟ್ ಮಾತ್ರ ತಗೊಂಡ್ರೆ ಸೊ ಅದಕ್ಕೆ 20 ಕ್ಯಾಲರೀಸ್ ಬರುತ್ತೆ. ಇದನ್ನೇ ಕ್ಯಾಲರೀಸ್ ಅಂತಾರೆ. ಸೊ ನಾವು ಫಸ್ಟ್ ಏನು ಮಾಡಬೇಕಂದ್ರೆ ನಮ್ಮ ಫುಡ್ ರೋಟೀನ್ನ ನಾವು ಚೆಕ್ ಮಾಡಬೇಕಾಗುತ್ತೆ, ನಾವು ಎಷ್ಟು ಪ್ರಮಾಣದಲ್ಲಿ ನಾವು ಊಟ ಮಾಡ್ತಿದ್ದೀವಿ ಅಂತ. ಬೇಸಿಕಲಿ ಏನು ಮಾಡ್ತಾರೆ ಗೊತ್ತಾ, ಈ ವೆಯ್ಟ್ ಗೈನ್ ಯಾವಾಗಪ್ಪ ಆಗೋದು ಅಂತಂದರೆ, ಇವಾಗ ಬೆಳಗ್ಗೆ ಊಟನ ನಾವು ದಿವಸಕ್ಕೆ 1900 to 2100 calories ತಗೋಬೇಕಾಗಿರುತ್ತೆ. ನಿಮಗೆ ಕ್ಯಾಲರೀಸ್ ಅಂದರೆ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೊತೀನಿ. ಸೊ ಕ್ಯಾಲರೀಸ್ ಅಂದರೆ ಇಷ್ಟೇ. ಸೊ ನಾವು ಕನ್ಸ್ಯೂಮ್ ಮಾಡೋ ಫುಡ್ಡಲ್ಲಿ ಎಷ್ಟು ಪ್ರಮಾಣದ protein source, carb source, fat source ಎಷ್ಟೆಲ್ಲ ಇದೆ ಅದನ್ನೆಲ್ಲ ಕೌಂಟ್ ಮಾಡಿ ಕ್ಯಾಲರೀಸ್ ಅಂತ ಬರುತ್ತೆ. ಸೊ ಇದರಲ್ಲಿ ಬೇಸಿಕಲಿ ಡಿಫ್ರೆಂಟ್ ಟೈಪ್ಸ್ ಕೂಡ ಇದೆ. ಸೊ ಇವಾಗ ನಾವು ಅದೇ ಹೇಳ್ದಂಗೆ ಚಪಾತಿ ಅದು ಇದು ತೊಗೊಂಡ್ರೆ ಅದು ಲೋ ಕ್ಯಾಲರೀಸು, ಬಟ್ ಫಿಲ್ ಮಾಡುತ್ತೆ ಸ್ಟಮಕ್ನ. ಸೊ ಒಬ್ಬೊಬ್ರು ಹೇಳೋದು ನೋಡಿದ್ದೀನಿ, ರೈಸ್ನ ಬಿಟ್ಬಿಟ್ಟು ಚಪಾತಿ ತಿಂದರೆ ಸಣ್ಣ ಆಗ್ತಾರೆ ಅಂತ. ಸ್ಟುಪಿಡಿಟಿ ಗುರು ಅದು. ರೈಸ್ನ ಬಿಟ್ಟು ಚಪಾತಿ ತಿಂದ್ರೂ ಸೇಮ್ ಕ್ವಾಂಟಿಟಿನೇ ಬರುತ್ತೆ ನಿಮ್ಮ ಕ್ಯಾಲರೀಸು, ರೈಸೂ ಸೇಮ್ ಕ್ವಾಂಟಿಟಿನೇ ಕ್ಯಾಲರೀಸ್ ಬರುತ್ತೆ. ಸೊ ಅದ್ರ ಬಗ್ಗೆ ಒಂದು ಸೈಡ್ಗಿಡೋಣ. ಸೊ ಅವ್ರಿಗೇನು ಹೇಳ್ಬೇಕಂತ ನನಗಂತೂ ಗೊತ್ತಿಲ್ಲ. ಸೊ ಅದನ್ನು ಒಂದು ಸೈಡ್ಗಿಡೋಣ. ಸೊ ಈ ಕ್ಯಾಲರಿ ಡೆಫಿಸಿಟ್ ಅಂದರೆ ಏನು? ನಾವು ತಿನ್ನೋ ಊಟನ ಪರ್ಫೆಕ್ಟಾಗಿ ಕ್ಯಾಲರಿ ನಮ್ಮ ಕೌಂಟಲ್ಲಿ ಇರಬೇಕು. ಈಗ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ನಾವು ಏನೇನು ಏನೇನು ಇನ್ಕ್ಲೂಡ್ ಮಾಡ್ಕೋಬೇಕು, ನಮ್ಮ ಕ್ಯಾಲರೀಸ್ ಹೆಂಗಪ್ಪ ಟ್ರ್ಯಾಕ್ ಮಾಡಬೇಕು ಅಂತಂದರೆ, ಸೊ ಬ್ರೌಸ್ ಮಾಡಿ ಒಂದು ಫುಡ್ನ ಹಾಕಿ ಅದರ ಕ್ಯಾಲರೀಸ್ನ ಟ್ರೇಸ್ ಮಾಡ್ಬೋದು ನಾವು ಇವಾಗ. ಇಲ್ಲಾಂದರೆ ಹೆಲ್ತಿಫೈ ಯೂಸ್ ಮಾಡಿ. ಹೆಲ್ತಿಫೈಯಲ್ಲಿ ಆರಾಮಾಗಿ ನಿಮಗೆ ಕ್ಯಾಲರಿ ಕೌಂಟ್ ಆರಾಮಾಗಿ ಸಿಗುತ್ತೆ. ಸೊ ಕ್ಯಾಲರಿ ಡೆಫಿಸಿಟ್ನ ಮಾಡಬೇಕಷ್ಟೇ, ನೀವು ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ. ಕ್ಯಾಲರಿ ಡೆಫಿಸಿಟ್ ಮಾಡ್ತಾ ಹೋದರೆ, ಸೊ ಹಾಗೆ ಒಂಚೂರು ವರ್ಕೌಟು ಮಾಡ್ಕೊಳ್ಳಿ ಮನೆಯಲ್ಲಿ. ಸೊ ವಾಕಿಂಗ್ ಇರ್ಬೋದು, ಇಲ್ಲ ಸ್ಕಿಪ್ಪಿಂಗ್ ಇರ್ಬೋದು, ಇಲ್ಲ ಥ್ರೆಡ್ಮಿಲ್ ಇದ್ದರೆ ಅದ್ರ ಮೇಲೆ ವಾಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಯೋಗ ಮಾಡಿ. ಸೊ ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ನೀವು ಮಾಡ್ತಾ ಇರಬೇಕು. ಸೊ ಅವಾಗ ಏನಾಗುತ್ತೆ, ನೀವು ಕ್ಯಾಲರಿ ಡೆಫಿಸಿಟಲ್ಲಿ ಇರೋದನ್ನು ಕನ್ಸಿಡರ್ ಮಾಡಿ. ಕ್ಯಾಲರಿ ಡೆಫಿಸಿಟ್ ಅಂದರೆ ನೀವು ಎಷ್ಟು ಕ್ಯಾಲರೀಸ್ ತಿನ್ನಬೇಕು ಅನ್ನೋದು ನೀವು ನಿಮ್ಮ ಪ್ರಕಾರ ನೀವು ನೋಟ್ ಮಾಡಿ ಇಟ್ಕೊಬೇಕು. ಇವಾಗ ನಿಮಗೆ ವೆಯ್ಟ್ ಲಾಸ್ ಆಗಬೇಕಂದ್ರೆ 1500 to 1000, ನಾರ್ಮಲಾಗಿ ಒಂದು ನಾರ್ಮಲ್ ವೆಯ್ಟ್ ಲಾಸ್ ಆಗಬೇಕಂದ್ರೆ 1500 to 1700 calories ನೀವು ಕನ್ಸ್ಯೂಮ್ ಮಾಡಬೇಕು. ಸೊ ಇವಾಗ 1000 ಒಂದು 2000 ಒಳಗಡೆ ಕ್ಯಾಲರೀಸ್ನ ಕನ್ಸ್ಯೂಮ್ ಮಾಡಬೇಕು. 80 kgs ಇರೋರು ಫಸ್ಟು ಸ್ಟಾರ್ಟಿಂಗೇ ನಾನು ಊಟನೇ ಬಿಟ್ಬಿಡ್ತೀನಿ, ಅದೆಲ್ಲ ಗುರು ಡಯೆಟು. ಹೋಗ್ತಾ ಹೋಗ್ತಾ ರೆಡ್ಯೂಸ್ ಮಾಡ್ತಾ ಹೋಗಬೇಕು. ಹೋಗ್ತಾ ಹೋಗ್ತಾ ಹೆಂಗೆ ರೆಡ್ಯೂಸ್ ಮಾಡೋದಂದರೆ, ಇವಾಗ ನೀವು ಒಂದು ದಿವಸ 3 ಚಪಾತಿ ತಿಂದಿರ್ತೀರ, ಸೊ ನೆಕ್ಸ್ಟ್ ದಿವಸ 2.5 ತಿನ್ನಿ, ಅದಕ್ಕೆ ನೆಕ್ಸ್ಟ್ ದಿವಸ 2 ತಿನ್ನಿ, ಅಷ್ಟೇ. ಅದನ್ನೇ ಕ್ಯಾಲರಿ ಡೆಫಿಸಿಟ್ ಅನ್ನೋದು. ಸೊ 2ಗೆ ಲಾಸ್ಟ್ ಮಾಡ್ಕೊಳ್ಳಿ, ಇಲ್ಲ 2 ಗ್ಲಾಸ್ ಮಾಡ್ಕೊಳ್ಳಿ, ಇಲ್ಲ 1.5 ಗ್ಲಾಸ್ ಮಾಡ್ಕೊಳ್ಳಿ. ಇವಾಗ ನಾವು ಏನು ಮಾಡ್ತೀವಿ ಅಂದರೆ, ಕ್ಯಾಲರಿ ಡೆಫಿಸಿಟಲ್ಲಿದ್ದಾಗ ನಮ್ಮ ಒಳಗಡೆ ಇರೋ ಫ್ಯಾಟ್ ಇರುತ್ತಲ್ವ, ಅದು ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಎನರ್ಜಿ ಪ್ರೊಡ್ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನಮ್ಮ ಬಾಡಿಯಲ್ಲಿ. ಸೊ ಅಷ್ಟೇ. ಸೊ ನಮ್ಮ ಫ್ಯಾಟು ಎನರ್ಜಿಯಾಗಿ ಕನ್ವರ್ಟ್ ಆಗಿ ನಮಗೆ ವರ್ಕ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ರೆ, ಸೊ ಆವಾಗ ಆಟೋಮೆಟಿಕ್ಕಾಗಿ ಫ್ಯಾಟ್ ಕಮ್ಮಿ ಆಗುತ್ತೆ. ಸೊ ಆವಾಗ ಆಟೋಮೆಟಿಕ್ಕಾಗಿ ನೀವು ಸಣ್ಣ ಆಗ್ತೀರ. ಅದು ಬಿಟ್ಬಿಟ್ಟು ಸಿಕ್ಕಿದೆಲ್ಲ ಕುಡ್ಕೊಂಡು ಹೋದರೆ ಸಣ್ಣ ಆಗಲ್ಲ ನೀವು, ನಿಮ್ಮ ಹೆಲ್ತ್ನ ನೀವೇ ಸ್ಪಾಯ್ಲ್ ಮಾಡ್ಕೊತೀರ. ಕಷ್ಟ ಎಷ್ಟು ಪಟ್ಕೋತೀರೋ ಅಂದರೆ ವೆಯ್ಟ್ ಲಾಸ್ ಮಾಡಬೇಕಾದ್ರೆ, ಸೊ ಜಂಕ್ ಫುಡ್ನ ಎಷ್ಟು ಅವಾಯ್ಡ್ ಮಾಡ್ತೀರೋ ಸೊ ನಿಮ್ಗೆ ಅಷ್ಟೇ ಒಳ್ಳೆಯದು. ಜಂಕ್ ಫುಡ್ನ ಅವಾಯ್ಡ್ ಮಾಡಿ ಸಾಕು, ನೀವು ಆಟೋಮೆಟಿಕ್ಕಾಗಿ ಸಣ್ಣ ಆಗ್ತೀರ. ಈಗಿನ ಜನ್ರೇಷನಲ್ಲಂತೂ ಜಂಕ್ ಫುಡ್ ಯಾವ ರೇಂಜಿಗೆ ಆಗ್ಬಿಟ್ಟಿದೆ ಅಂದರೆ, ಮುದ್ದೆ ತಿನ್ನಲ್ಲ ಗುರು, ಪಿಜ್ಜಾ ತಿಂತಾರೆ ಬೆಳಗ್ಗೆ ಬೆಳಗ್ಗೆನೆ. ಅದನ್ನು ಸ್ವಲ್ಪ ಜನ ನೋಡಿದ್ದೀನಿ ನಾನು, ಬೆಳಗ್ಗೆ ಬೆಳಗ್ಗೆನೆ ಪಿಜ್ಜಾ ತಿನ್ನೋರೆಲ್ಲ ಇದ್ದಾರೆ. ಸೊ ತಿನ್ನಿ, ತಪ್ಪೇನಲ್ಲ, ತಿನ್ಬೋದು, ತಿನ್ನಿ. ಆದರೆ ನಮ್ಮ ಏನಂತಾರೆ, ನಮ್ಮ ಹೆಲ್ತು ಮತ್ತು ನಮ್ಮ ಏನಂತಾರೆ, ನಮ್ಮ ದೇಹನ ನಾವೇ ಕಂಟ್ರೋಲಲ್ಲಿ ಇಟ್ಕೋಬೇಕು. ಆ ಕಂಟ್ರೋಲಲ್ಲಿ ಇಟ್ಕೊಂಡಾಗೆ ನಮ್ಮ ಹೆಲ್ತು ಇಲ್ಲ ನಮ್ಮ ದೇಹ ನಮಗೆ ಸಪೋರ್ಟ್ ಮಾಡುತ್ತೆ ಯಾವಾಗ ಫ್ಯೂಚರ್ ಡೇಸಲ್ಲಿ. ಸೊ ಇವಾಗಲೇ ನೀವು ಆ ಥರ ತಿನ್ಕೊಂಡು ಹೋದರೆ, ಜಂಕ್ ಫುಡ್ಸ್ ತಿನ್ಕೊಂಡು ಹೋದರೆ, ಸೊ ಅವಾಗ ಏನಾಗುತ್ತೆ ನಿಮಗೆ ಫ್ಯೂಚರಲ್ಲಿ ಏನಂತಾರೆ, ಆ ಸಪೋರ್ಟ್ ಸಿಗಲ್ಲ ನಿಮಗೆ, ನಿಮ್ಮ ಮಸಲ್ಸ್ ಎಲ್ಲ ವೀಕ್ ಆಗುತ್ತೆ. ಸೊ ಇವಾಗಲೇ ಆದಷ್ಟು ನಿಮ್ಮ ದೇಹನ ನೀವು ದಂಡಿಸ್ಬೇಕು. ಸೊ ನಾನು ಹೇಳ್ತಾ ಇರೋದು ಯೂತ್ಸ್ಗೆ. ಸೊ ಯೂತ್ಸ್ ಏನಪ್ಪ ಮಾಡಬೇಕಂದ್ರೆ, ದೇಹನ ಇವಾಗಲೇ ದಂಡಿಸ್ಬೇಕು. ದಂಡಿಸಿದ್ರೇ ಮುಂದೆ ನಿಮ್ಮ ಫ್ಯೂಚರಲ್ಲಿ ನೀವು ನಿಮ್ಮ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಆಗಿರುತ್ತೆ. ಎಕ್ಸಾಂಪಲ್ಸ್ ನೀವು ಜಾಸ್ತಿನೇ ತೊಗೋಬೋದು. ಸೊ ಇಷ್ಟೇ, ಕ್ಯಾಲರಿ ಡೆಫಿಸಿಟ್ ಮಾಡಿ, ಕ್ಯಾಲರಿ ಡೆಫಿಸಿಟಲ್ಲಿ ಇಟ್ಕೊಳ್ಳಿ ನಿಮ್ಮ ಫುಡ್ ಹ್ಯಾಬಿಟ್ಸ್ನ. ಸೊ ರೈಸ್ ಇವಾಗ 100 ಗ್ರಾಮ್ಸ್ ತೊಗೊಂಡಿರ್ತೀರ, 150 ಗ್ರಾಮ್ಸ್ ತೊಗೊಂಡಿರ್ತೀರ. ಸೊ ಅದೇ ಕ್ವಾಂಟಿಟಿಯಲ್ಲಿ ನಾನು ಚಪಾತಿ ತಿನ್ನಬೇಕಂದ್ರೆ ಆಯಿಲ್ ಲೆಸ್ ತಿನ್ನಿ, ಆಯಿಲ್ನ ಡಿಕ್ರೀಸ್ ಮಾಡಿ. ಆಯಿಲ್ನ ಡಿಕ್ರೀಸ್ ಮಾಡಿದಾಗ ನಿಮಗೇನಾಗುತ್ತೆ, ಫ್ಯಾಟ್ ಕ್ವಾಂಟಿಟಿ ಡಿಕ್ರೀಸ್ ಆಗುತ್ತೆ. ಆಲ್ಮೋಸ್ಟ್ ಆಯಿಲ್ನ ಕನ್ಸ್ಯೂಮ್ ಮಾಡೋದು ಡಿಕ್ರೀಸ್ ಮಾಡಿ. ಸೊ ಇವಾಗ ನಾನು ವರ್ಕೌಟ್ ಮಾಡ್ತಿದ್ದೀನಿ, ನಾನು ಫ್ಯಾಟ್ ಲಾಸ್ ಆಗ್ತಿಲ್ಲ ಬ್ರೋ, ಫಸ್ಟು ನೀನು ಕ್ಯಾಲರಿ ಡೆಫಿಸಿಟಲ್ಲಿ ಇರಬೇಕು ಬ್ರೋ. ಕ್ಯಾಲರಿ ಡೆಫಿಸಿಟಲ್ಲಿ ಇದ್ರೇ ನಿನ್ನ ಫ್ಯಾಟ್ ಲಾಸ್ ಆಗೋದು. ಜಸ್ಟ್ ವರ್ಕೌಟ್ ಮಾಡೋದ್ರಿಂದ ನಿನ್ನ ಬಾಡಿ ಚೇಂಜ್ ಆಗುತ್ತೆ ಅಂದರೆ ಅದು ತಪ್ಪು. ಯಾಕಂದರೆ ವರ್ಕೌಟ್ ಮಾಡೋದ್ರಿಂದ ಬಾಡಿ ಚೇಂಜ್ ಆಗಲ್ಲ. ಸೊ ವರ್ಕೌಟ್ ಮಾಡೋದ್ರಿಂದ ನಿನ್ನ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಸೊ ನಿನ್ನ ಬಾಡಿ ಚೇಂಜ್ ಆಗಬೇಕು, ನಿನ್ನ ಬಾಡಿ ರಿಕವರ್ ಆಗಬೇಕು ಅಂತಂದರೆ ಸೊ ನೀನು ಫಸ್ಟ್ ಮಾಡಬೇಕಾಗಿರೋದೇ ಕ್ಯಾಲರಿ ಡೆಫಿಸಿಟಲ್ಲಿ ಇರಬೇಕು. ಸೊ ನನ್ನ ವೆಯ್ಟ್ ಯಾವ ಥರ ಮ್ಯಾನೇಜ್ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆನೂ ಒಂದು ವೀಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಸೊ ವೆಯ್ಟ್ ಲಾಸ್ ಮಾಡೋರು ಆಮ್ಲ, ಬೀಟ್ರೋಟು ಮತ್ತು ಕ್ಯಾರೆಟ್ ಹಾಕಿ ಗ್ರೈಂಡ್ ಮಾಡಿಕೊಂಡು ಬೆಳಗ್ಗೆ ಎಂಪ್ಟಿ ಸ್ಟೊಮಕಲ್ಲಿ ಕುಡೀರಿ. ಸೊ ಅದು ನಿಮಗೆ ಯೂಸ್ ಆಗುತ್ತೆ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ. ಯಾಕಂದರೆ ಆಮ್ಲ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಯೂಸ್ ಆಗುತ್ತೆ. ಮತ್ತು ಕ್ಯಾರೆಟ್ ಬಂದ್ಬಿಟ್ಟು ನಿಮಗೆ ಸ್ಟ್ರೆಂತ್ ಕೊಡುತ್ತೆ, ತುಂಬ ಸ್ಟ್ರೆಂತ್ ಕೊಡುತ್ತೆ. ಮತ್ತು ಬೀಟ್ರೋಟು ನಿಮ್ಮ ಫೇಸ್ನ ಗ್ಲೋ ಮಾಡುತ್ತೆ. ಸೊ ಬೆಳಗ್ಗೆ ಆಳು ಹೊಟ್ಟೆದಲ್ಲಿ ಅದನ್ನು ಕನ್ಸ್ಯೂಮ್ ಮಾಡಿ. ಸೊ ಅದಾದಮೇಲೆ ನಿಮ್ಮ ಮೀಲ್ಸ್ನ ಸೆಟ್ ಮಾಡ್ಕೊಳ್ಳಿ, ಯಾವ ಯಾವ ಎಷ್ಟೆಷ್ಟು ಕ್ಯಾಲರೀಸ್ ಇದೆ ಅನ್ನೋದನ್ನ ನೋಡಿ ನೀವು ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿಕೊಂಡು ನೀವೇನು ಮಾಡಿ, ಅದ್ರ ಮೇಲೆ ವರ್ಕ್ ಮಾಡಿ, ಅಷ್ಟೇ, ಇನ್ನೇನೂ ಇಲ್ಲ. ವೆಯ್ಟ್ ಲಾಸು ಅದು ತೊಗೋಬೇಕು, ಇದು ತೊಗೋಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅದೆಲ್ಲ ಏನೂ ಇಲ್ಲ ಗುರು, ನಿಮ್ಮ ಕೈಯಲ್ಲೇ ಇದೆ ಅದು. ಆ್ಯಕ್ಚುಲಿ ನೀವು ಡಿಸಿಪ್ಲೈನ್ಡಾಗಿ, ನೀವು ಎಷ್ಟು ಫೋಕಸ್ಡಾಗಿ, ನೀವು ಫಿಟ್ನೆಸ್ ಬಗ್ಗೆ ಎಷ್ಟು ಫೋಕಸ್ಡಾಗಿ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀರೋ ಅಷ್ಟು ಬೇಗ ನಿಮ್ಮದು ವೆಯ್ಟ್ ಡಿಕ್ರೀಸ್ ಆಗುತ್ತೆ ಅಷ್ಟೇ. ಕ್ಯಾಲರಿ ಕೌಂಟ್ ಏನಿಲ್ಲ ಗುರು, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಯಾಲರಿ ಹೆಂಗೆ ಕೌಂಟ್ ಮಾಡೋದು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಥರ ಫಿಟ್ನೆಸ್ ವೀಡಿಯೋಸ್ಗೋಸ್ಕರ ಮತ್ತು ಫುಡ್ ವ್ಲಾಗ್ ವೀಡಿಯೋಸ್ಗೋಸ್ಕರ ಮತ್ತು ಟ್ರಾವೆಲಿಂಗ್ ವೀಡಿಯೋಸ್ಗೋಸ್ಕರ ಸೊ ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ Instagram ಪೇಜ್ ಇಲ್ಲಿ ಹಾಕ್ತೀನಿ, ಸೊ ಹೋಗಿ ಫಾಲೋ ಮಾಡ್ಕೊಳ್ಳಿ. ಸೊ that ನಿಮಗೆ ನಾನು ಏನು ಮಾಡ್ತಿದ್ದೀನಿ ಮತ್ತು ನನ್ನ ನೆಕ್ಸ್ಟ್ ವೀಡಿಯೋ ಅಪ್ಡೇಟ್ಸ್ ನಿಮಗೆ ಫಸ್ಟೇ ಸಿಗಲಿ ಅಂತ. ಸೊ ಇವತ್ತಿಗಿಷ್ಟೇ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ ವೆಯ್ಟ್ ಹೆಂಗೆ ಗೈನ್ ಮಾಡೋದು, ವೆಯ್ಟ್ನ ಹೆಂಗೆ ಮ್ಯಾನೇಜ್ ಮಾಡೋದು. ಸೊ ಅದಾದಮೇಲೆ ಮಸಲ್ ಹೆಂಗೆ ರಿಕವರಿ ಮಾಡ್ಕೊಳ್ಳೋದಕ್ಕೂ ಹೆಂಗೆ ಹೆಲ್ಪ್ ಆಗುತ್ತೆ, ಅಂದರೆ ರಿಕವರಿ ಆಗೋದಕ್ಕೆ ಏನಪ್ಪ ಟಿಪ್ಪು ಬೇಗ ರಿಕವರಿ ಆಗೋದಕ್ಕೆ, ಮತ್ತು ಇನ್ನೊಂದು ಮಸಲ್ನ ಬಿಲ್ಡ್ ಮಾಡೋಕ್ಕೆ ಯಾವ್ಯಾವ ಥರದ ಫುಡ್ಸ್ ತಿನ್ನಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಕನ್ನಡದಲ್ಲಿ ಫಿಟ್ನೆಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಂದರೆ ಸೊ ಜಸ್ಟ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಕನ್ನಡದಲ್ಲಿ ಡಿಟೈಲ್ಡಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಓವರ್ ನೈಟೆಲ್ಲ ಯಾರೂ ಸಣ್ಣ ಆಗಲ್ಲ ಗುರು, ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಅದ್ರ ಮೇಲೆ ನೀವು ವರ್ಕ್ ಮಾಡಬೇಕಾಗುತ್ತೆ.
ಸೊ ಹೇರ್ಸ್ ಬಗ್ಗೆ ಆಗಿರ್ಬೋದು, ಫ್ಯಾಷನಿಂಗ್ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ, ಸೊ ಪ್ಲೀಸ್ ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಸಪೋರ್ಟ್ ನನಗೆ ಮೋಟಿವೇಶನ್ ಆಗುತ್ತೆ. ಅದರಿಂದ ನಾನು ಇನ್ನೂ ಹೆಚ್ಚಿಗೆ ವೀಡಿಯೋ ಮಾಡೋಕ್ಕೆ ಶುರು ಮಾಡ್ಬೋದು, ಇನ್ನು ಹೆಚ್ಚಿಗೆ ವೀಡಿಯೋ ಕಂಟೆಂಟ್ನ ಕೊಡೋಕ್ಕೆ ನಾನು ಟ್ರೈ ಮಾಡ್ಬೋದು. ಸೊ ಇವತ್ತಿಗಿಷ್ಟೇ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಹೆಂಗೆ ನಾವು ವೆಯ್ಟ್ನ ಗೈನ್ ಮಾಡೋದು ಅಂತ. ಸೊ ಅಲ್ಲಿವರೆಗೂ stay tune, tata, bye bye, take care.